ನಮಸ್ಕಾರ ರೈತ ಬಾಂಧವರು. ನಮ್ಮ ರೈತರು ನಾವು ಬೆಳೆದಿರುವಂಥ ಬೆಳೆಗೆ ಸಂರಕ್ಷಣೆ ಮಾಡೋಕ್ಕೆ ನಾವು ಚೀಲಗಳನ್ನು ಬಳಸ್ತೀವಿ ಮತ್ತು ಬೇರೆ ಬೇರೆ ಆದ ಸ್ಥಳಗಳನ್ನು ಬಳಸ್ತೀವಿ. ಆದರೆ ಇಂತಹ ಚೀಲಗಳ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಬನ್ನಿ, ಈ ವಿಡಿಯೋದಲ್ಲಿ ನೋಡೋಣ.
ನೀವು ನೋಡುತ್ತಿರುವ ಹಾಗೆ ಸುಧಾರಿತ ಬೀಜಗಳಿಗೋಸ್ಕರ ಅಂತಾನೆ ಈ ಚೀಲವನ್ನು ಬಳಸುತ್ತಾರೆ. ಇದು ತನ್ನ ಸುತ್ತುವರೆದ ತೇವಾಂಶದ ನಿಯಂತ್ರಣವನ್ನು ಮಾಡುತ್ತದೆ. ತಾಪಮಾನದ ನಿಯಂತ್ರಣ ಮಾಡಲ್ಲ, ಆದರೆ ತೇವಾಂಶದ ನಿಯಂತ್ರಣವನ್ನು ಮಾಡಿ ಇವು ಇಂಪ್ರೂವ್ಡ್ ಸೀಡ್ಸ್ ಏನಿರ್ತವೆ ಅವುಗಳನ್ನು ಸ್ಟೋರೇಜ್ ಮಾಡುತ್ತೆ. ತದನಂತರ ಇಲ್ಲಿರೋದನ್ನು ನೋಡ್ತಿದ್ದೀರಾ ನೀವು, ಇದು ಕಾಟನ್ನಿಂದ ಮಾಡಿರೋದು, ಅಂದರೆ ಇದು ಹತ್ತಿಯಿಂದ ಮಾಡಿರೋ ಬಟ್ಟೆ. ಇದು ಯಾವುದೇ ತಾಪಮಾನ ಮತ್ತು ತೇವಾಂಶವನ್ನು ಯಾವುದೇ ರೀತಿಯಲ್ಲಿ ನಿರ್ವಹಣೆ ಮಾಡೋದಿಲ್ಲ. ಇದನ್ನು ಸಾಮಾನ್ಯವಾಗಿ ರೈತರು ಬಳಸ್ತಾರೆ. ಇದನ್ನು ಸಾಮಾನ್ಯವಾಗಿ ರೈತರು ಬಳಸುತ್ತಾರೆ. ಈಗ ನೀವು ನೋಡ್ತಿರೋದು ಇದು LDPE light weighted polythene ಬ್ಯಾಗ್ನ ನೀವು ನೋಡ್ತಿದ್ದೀರಾ. ಇದು ಎದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಇದು ತಾಪಮಾನ ಮತ್ತು ತೇವಾಂಶ ಎರಡೂ ಸಂಗ್ರಹಣೆ ಆಗುತ್ತೆ. ಆದರೆ ತೇವಾಂಶ ಅಷ್ಟೇನು ರೀತಿಯಲ್ಲಿ ಅಂದರೆ ಜಾಸ್ತಿ ರೀತಿಯಲ್ಲಿ ಇದು ತೇವಾಂಶನ ಮಾಡಲ್ಲ. ಮತ್ತು ಇದು ಸೇಮ್ ಆಗಲೇ ನೋಡಿದ ಹಾಗೆ ನೀವು ಇದು ಅದೇ ಹತ್ತಿಯಿಂದ ಮಾಡಿರೋ ಬಟ್ಟೆ. ನೀವು ಇದನ್ನು ನೋಡ್ತಿದ್ರೆ ಇದು ಸರ್ಟಿಫೈಡ್ ಸೀಡ್ಸ್ ಅಂತ ಹೇಳ್ತಾರೆ. ಅಂದರೆ ಇವುಗಳು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಮತ್ತು ಬೇರೆ ಬೇರೆ ವಿಶ್ವವಿದ್ಯಾಲಯದಲ್ಲಿ ಮತ್ತು ಬೀಜ ಸಂಸ್ಕರಣಾ ಘಟಕದಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಅಂದರೆ ಬೀಜ ಸಂಸ್ಕರಣಾ ಘಟಕದಲ್ಲಿ ಬೀಜದ ಅಧಿಕಾರಿಗಳು ಏನಿರ್ತಾರೆ, ಕೃಷಿ ಅಧಿಕಾರಿಗಳು ಇವುಗಳನ್ನು ಯೂಸ್ ಮಾಡ್ತಾರೆ. ನಿವ್ವಳತೆಯ ಬಗ್ಗೆ ತಿಳಿದುಕೊಳ್ಳೋದಾಗಲಿ ಅದರಲ್ಲಿ ಈ ಚೀಲಗಳನ್ನು ಯೂಸ್ ಮಾಡ್ತಾರೆ. ಈಗ ನೀವು ಕೊನೆಯದಾಗಿ ನೀವು ನೋಡೋದಾದರೆ ಇಲ್ಲಿ ಹಿಂದೆ ತಳಗಿರುವಂಥ ಇದು ಎರಡಕ್ಕೂ ಯೂಸ್ ಮಾಡ್ತಾರೆ, ತಾಪಮಾನ ಮತ್ತು ತೇವಾಂಶದ ನಿರ್ವಹಣೆಗಾಗಿ. ಇದು ಎರಡು ಲೇಯರ್, ಮೂರು ಲೇಯರ್ ಇರ್ತದೆ. ಇದು ಮೂರು ಲೇಯರಲ್ಲಿ ಇರ್ತದೆ. ನೀವು ಈಗ ನೋಡ್ಬೋದು ಬೇಕಾದರೆ. ಒಳಗೆ ಎರಡು LDPE ಮಾಡಿರೋದು, ಲೋ ಡೆನ್ಸಿಟಿ ಪಾಲಿಥೀನ್ಲಿಂತ್ರ ಎರಡು ಲೇಯರ್ ಇರ್ತದೆ ನೋಡಿ. ಅಲ್ಲಿ ಒಳಗೆ ಇಲ್ಲಿ ನೀವು ಸೀಡ್ಸನ್ನ ಹಾಕ್ತಾರೆ. ಇವು ಎರಡು ಮಾಯ್ಶ್ಚರ್ ಮತ್ತು ಎರಡು ವೆಪರ್ನ ವೆಪರೇಸ್ ಆಗಿ ಯೂಸ್ ಮಾಡ್ತಾರೆ. ಬಟ್ ಇದು ತಾಪಮಾನ ಮತ್ತು ತೇವಾಂಶನ ಎರಡನ್ನೂ ನಿಯಂತ್ರಣವನ್ನು ಮಾಡುತ್ತೆ. ಇದರಿಂದಾಗಿ 4ರಿಂದ 8 ತೇವಾಂಶನ ಉಳಿಸಿಕೊಂಡು ಇವುಗಳನ್ನು ಸಂರಕ್ಷಣೆ ಮಾಡ್ತಾರೆ, ಬೀಜಗಳ ಸಂರಕ್ಷಣೆ. ಇವನ್ನು ನೀವು ನೋಡ್ಬೋದು. ಇವೆಲ್ಲ ಬೇರೆ ಬೇರೆ ರೀತಿಯ ಬಳಸುವಂಥ ಬೀಜಗಳ ಸಂರಕ್ಷಣೆಗೋಸ್ಕರ ಚೀಲಗಳು. ಆದರೆ ನಮ್ಮ ರೈತರು ಬಳಸುವಂಥವು ಗೋಣಿ ಚೀಲ. ಇವುಗಳನ್ನೆಲ್ಲ ನಮ್ಮ ರೈತರು ಬಳಸ್ತಾರೆ, ಗೋಣಿ ಚೀಲಗಳನ್ನು ಬಳಸ್ತಾರೆ. ನೀವು ಇದೇ ಥರದ ಮತ್ತೆ ಬೇರೆ ಬೇರೆ ತರಹದ ಸಂರಕ್ಷಣೆಯನ್ನು ಮಾಡ್ತಾರೆ. ಇದನ್ನು ಹೈ ಲೆವೆಲಲ್ಲಿ ಇಂಟಿಗ್ರೇಟೆಡ್ ಆಗಿ ಸಂರಕ್ಷಣೆ ಮಾಡ್ತಾರೆ. ಅಂದರೆ ಅರ್ಥ ಇದನ್ನು ಇನ್ನೂ ಆಳದಲ್ಲಿ ಸಂರಕ್ಷಣೆಯನ್ನು ಜೀನ್, ಬೀಜಗಳ ಜೀನ್ ಮುಖಾಂತರ ಇವುಗಳನ್ನೆಲ್ಲ ಸಂರಕ್ಷಣೆ ಮಾಡ್ತಾರೆ. ಅವೆಲ್ಲ ಕ್ರೈಸೋ ಪ್ರಿಸರ್ವೇಷನ್ ಅಂತ ಅವುಗಳನ್ನೆಲ್ಲ ಹೇಳ್ಬೋದು. ಬೇಕಾದರೆ ಇದಕ್ಕೋಸ್ಕರ ಹೈ ಲೆವೆಲ್ಗೋಸ್ಕರ ನಾನು ಇನ್ನೊಂದು ವಿಡಿಯೋಗಳನ್ನು ಬೇಕಾದ್ರೆ ಮಾಡಿ ಬಿಡ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೇರೆ ಬೇರೆ ರೈತರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.